Hi friends, welcome to my channel. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಭೂಮಿ ಸೈಕಲ್ನಲ್ಲಿ ಹೋಗ್ತಾ ಇರ್ತಾಳೆ. ಅಜಿತ್ ಕೂಡ ಅವಳನ್ನು ಹಿಂಬಾಲಿಸ್ಕೊಂಡು ಬರ್ತಾ ಇರ್ತಾನೆ. ಇವ್ರು ಯಾಕೆ ಬರ್ತಾ ಇದ್ದಾರೆ ಸಾಹೇಬ್ರು ಅಂದ್ಕೊಂಡು ಹೋಗ್ಬೇಕಾದ್ರೆ ನಿಲ್ಲಿಸು ನಿಲ್ಲಿಸು ಅಂತ ಹೇಳಿ ಬಂದು ಹೇಳ್ದಾಗ ನಿಲ್ಲಿಸ್ತಾಳೆ.
ಅಗತ್ಯ ಬರಬಾರ್ದು ಅಂತ ಹೇಳ್ತಾ ಇದ್ದೀನಿ.
ಆಗ ಸೀರೆ ಇಟ್ಕೊತಾನೆ.
ಟ್ವೆಂಟಿ ಫೋರ್ ಅವರ್ಸ್ ಒಳಗಡೆ ಜೈಲಿಗೆ ಕರ್ಕೊಂಡ್ ಬಂದು ನನ್ ಮುಂದೆ ನಿಲ್ಸಿ.
ಇದೇನು ಇದೇನು ನೀವು ಸೀರೆ ಇಟ್ಕೊತಾ ಇದ್ದೀರಾ? ಹಾಂ, ಇದು ನೋಡಿ ಎಲ್ಲರೂ ಏನು ಅಂದ್ಕೊತಾರೆ ನಿಮ್ಮ ಬಗ್ಗೆ, ಏನು ಸರ್ ನೀವು ಅಂತ ಹೇಳಿದಾಗ, ಏಯ್ ಮೆಂಟ್ಲು, ಗೊತ್ತಾಗಲ್ವ ನಿನಗೆ, ನಾನೇನೋ ನಿನಗೆ ಹೆಲ್ಪ್ ಮಾಡೋಕ್ಕೆ ಬಂದರೆ ನೀನು ನನಗೆ ಹೇಳ್ತಾ ಇದೀಯಾ?
ಇಲ್ಲ ಅಂದ್ರೆ ನಾನೇ ಚೈನ ಕರ್ಕೊಂಡ್ ಬರ್ತೀನಿ. ಆಮೇಲೆ ನೀನು ಯೂನಿಫಾರ್ಮ್ ಬಿಚ್ಚಾಕಿ ಇನ್ನೊಂದ್ ಜಾಬ್ ನೋಡ್ಕೋಬೇಕಾಗ್ ಬರುತ್ತೆ.
ಹಾಂ, ನಿನ್ನ ಸೀರೆ ಚಕ್ರಕ್ಕೆ ಕೆಲ್ಸಿಗೆ ಎಲ್ಲೇ ಬಿದ್ದೋಗ್ತೀಯ ಅಂತ ಅಂದ್ಕೊಂಡ್ರೆ ನೀನೇನು ಈ ರೀತಿ ಮಾತಾಡ್ತೀಯಲ್ಲ ಅಂದ. ಅಯ್ಯೋ ಹೌದಾ, ನಾನೆಲ್ಲೋ ಬೇರೆ ಅಂದ್ಕೊಂಡೆ. ಹ್ಞೂ, ಯಾವಾಗಲೂ ನನಗೆ ಮರೆಗುಳಿ ಮರೆಗುಳಿ ಅಂತೀಯ, ಆದರೆ ನೀನೇ ಈಗ ಈ ರೀತಿ ಮಾಡ್ತಾ ಇದೆಯಲ್ಲ ಅಂತ ಹೇಳಿ ಅಜಿತ್ತು ಹೇಳ್ತಾನೆ. ಅದಕ್ಕೆ ಭೂಮಿಕಾ ಹೋಗ್ಲಿ ಬಿಡಿ, ಏನೂ ಗೊತ್ತಾಗಲಿಲ್ಲ ಹೇಳಿದೆ ಅಂತ ಹೇಳ್ತಾಳೆ. ಇದು ಇವತ್ತಿನ ಸಂಚಿಕೆಯಲ್ಲಿ ನಡೆಯುತ್ತೆ. ಚೆಂದ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.